ಇಡೀ ವಿಜಯಪುರ ಜಿಲ್ಲೆಯನ್ನ ಸರ್ಕಾರ ವಿಭಜನೆ ಮಾಡಿ ಇನ್ನೊಂದು ಜಿಲ್ಲೆಯನ್ನು ರಚನೆ ಮಾಡಬೇಕು ಅನ್ನುವಂಥ ಪ್ರಸ್ತಾವನೆ ಹೊಂದಿದ್ರ ಸಿಂದಗಿಯನ್ನ ಜಿಲ್ಲಾ ಕೇಂದ್ರ ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನ ನಾವು ಈ ಹಿಂದೆನೇ ಆರಂಭ ಮಾಡಿದ್ದೀವಿ. ನಾಳೆ ದಿನ ಈ ಜಿಲ್ಲೆಗೆ ಮುಖ್ಯಮಂತ್ರಿಗಳ ಆಗಮನದ ಹಿನ್ನೆಲೆಯಲ್ಲಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಮೂಲಕ ಆಗ್ರಹ ಮಾಡ್ತೇವೆ, ಸಿಂದಗಿ ಜಿಲ್ಲಾ ಕೇಂದ್ರ ಆಗ್ಲಿಕ್ಕೆ ಅತ್ಯಂತ ಯೋಗ್ಯವಾಗಿರುವಂಥ ಸ್ಥಳ ಆಗಿತ್ತು. ಈ ವ್ಯಾಪಾರ, ಉದ್ಯೋಗ, ಶಿಕ್ಷಣ, ಜಿಯೋಗ್ರಫಿಕಲಿ ಕೂಡ ಕನೆಕ್ಟಿವಿಟಿ ದೃಷ್ಟಿಯಿಂದ ಬಹಳ ಒಂದು ಆಯಕಟ್ಟಿನ ಸ್ಥಳದಲ್ಲಿ ಸಿಂದಗಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಹೊಸ ತಾಲೂಕುಗಳ ರಚನೆಯ ಸಂದರ್ಭದಲ್ಲಿ ಇವತ್ತು ಅಲ್ ಆಲ್ಮೇಲ್ ತಾಲೂಕಾಗಿರ್ಬೋದು, ದೇವರಹಿಪ್ಪರಗಿ ತಾಲೂಕಿನ ರಚನೆ ಇರ್ಬೋದು, ತಾಳಿಕೋಟಿ ತಾಲೂಕಿನ ರಚನೆಯಲ್ಲಿ ಸಿಂದಗಿ, ಅಖಂಡ ಸಿಂದಗಿ ತಾಲೂಕಿನ ಹಳ್ಳಿಗಳು ಹರಿದಂಚಿ ಹೋಗಿದೆ. ಸಿಂದಗಿಯನ್ನು ಜಿಲ್ಲಾ ಕೇಂದ್ರವಾಗಿ ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗ್ತದೆ ಅನ್ನುವಂತಹ ಕೂಗು ಈ ಭಾಗದಲ್ಲಿದೆ. ಸ್ವಾಮಿ ರಮಾನಂದ ತೀರ್ಥರಂತ ಇಡೀ ಕಲ್ಯಾಣ ಕರ್ನಾಟಕ, ಅವತ್ತು ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ವಿಮೋಚನೆ ಸಂದರ್ಭದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿರುವಂತವರ ಇತಿಹಾಸದಿಂದ ಹಿಡಿದು ಗೋಕಾಕ್ ಚಳವಳಿಗೆ ಧ್ವನಿ ಎತ್ತಿರುವಂತಹ ತೋಂಟದ ಜಗದ್ಗುರುಗಳಿಂದ ಹಿಡಿದು ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಕೂಡ ಸಿಂದಗಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮೊದಲು ಸಿಂದಗಿಯಲ್ಲಿ ಕಂದಾಯ ಬಂಡಾಯ, ತೆರಿಗೆ ಬಂಡಾಯ ಒಂದು ಹೋರಾಟವನ್ನು ಕೈಗೊಂಡಿತ್ತು. ಒಂದು ಅತ್ಯುನ್ನತವಾಗಿರುವಂತಹ ಇತಿಹಾಸವನ್ನು ಹೊಂದಿರುವಂತಹ, ಹಲವು ಮಹಾಪುರುಷರಿಗೆ ಜನ್ಮವನ್ನು ನೀಡಿರುವಂತಹ, ಶೈಕ್ಷಣಿಕವಾಗಿ ಬಿಜಾಪುರವನ್ನು ಹೊರತುಪಡಿಸಿದ್ರೆ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಮತ್ತು ಶಿಕ್ಷಣದ ಪ್ರಸರಣ ದೃಷ್ಟಿಯಿಂದ ಬಹುತೇಕ ಸಿಂದಗಿ ಅಂತ ಹೇಳಿದ್ರೆ ಇವತ್ತು ಸುರ್ಪುರ, ಕೆಂಬಾವಿ, ಶಹಾಪುರ, ಯಡ್ರಾಮಿ, ಜೇವರ್ಗಿ, ಅಫಜಲ್ಪುರ, ಇಂಡಿ ಮತ್ತೆ ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ತಾಲೂಕಿನ ಹಳ್ಳಿಗಳು, ತಾಳಿಕೋಟಿ, ಹಿಂಗ ಎಲ್ಲಾ ಎಲ್ಲಾ ತಾಲೂಕಿನ ವಿದ್ಯಾರ್ಥಿಗಳು ಇವತ್ತು ಸಿಂದಗಿಗೆ ಶಿಕ್ಷಣಕ್ಕಾಗಿ ಬರುವಂತಹ ಒಂದು ಪರಂಪರೆ ಇವತ್ತಲ್ಲ ಸರ್, ಹಲವಾರು ದಶಕಗಳಿಂದ ನಡ್ಕೊಂಡ್ ಬಂದದ್ದು. ಬಹುತೇಕ ವ್ಯಾಪಾರಸ್ಥರು ಕೂಡ ಕೃಷಿ ಉತ್ಪನ್ನಗಳಿಗೆ ಈ ಒಂದು ಸಿಂದಗಿ ವ್ಯಾಪಾರಿ ಕೇಂದ್ರವಾಗಿ ಎಲ್ಲಾ ಸುತ್ತಮುತ್ತಲಿನ ತಾಲೂಕಿನವರು ಸಿಂದಗಿ ಬರುವಂತಹ ಒಂದು ವ್ಯವಸ್ಥೆ ಇದೆ. ಆ ಹಿನ್ನೆಲೆಯಲ್ಲಿ ಸಿಂದಗಿಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಜಯಪುರ ಜಿಲ್ಲೆಯನ್ನ ನೀವು ವಿಭಜನೆ ಮಾಡುವ ನಿರ್ಣಯ ಮಾಡಿದ್ರೆ ಸಿಂದಗಿಯನ್ನ ನೀವು ಜಿಲ್ಲಾ ಕೇಂದ್ರ ಮಾಡಿ ಅನ್ನುವಂಥ ಹಕ್ಕೊತ್ತಾಯವನ್ನ ತಮ್ಮೆಲ್ಲ ಈ ಹಿನ್ನೆಲೆ ಒಳಗ ನಮ್ಮ ಮಾನ್ಯ ಶಾಸಕರಿಗೆ ನಾವು ಹಿಂದೆ ವಿನಂತಿ ಮಾಡ್ಕೊಂಡಿದ್ವಿ ಎಲ್ಲರೂ ಸೇರಿ, ನಾನು, ಮಾನ್ಯ ಶಾಸಕರು ಶರಣಪ್ಪಣ್ಣ ಸುಣಗಾರ್ ಅವರು, ಮಾನ್ಯ ರಮೇಶ್ ಭೂಸ್ನೂರ್ ಅವರು, ಈ ಈ ಭಾಗದ ಹಲವಾರು ಹಿಂದಿನ ಹಾಲಿ ಮಾಜಿ ಜನಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಜನಪ್ರತಿನಿಧಿಗಳಾಗಿರೋರು, ಹಲವಾರು ಎ ಪಿ ಎಂ ಸಿ ಪ್ರತಿನಿಧಿಗಳಾಗಿರೋರು ಎಲ್ಲರೂ ಒಂದು ಡೆಲಿಗೇಷನ್ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋಣ ಅಂದಾಗ ಸರ್ಕಾರದ ಕಡೆಯಿಂದ ಅಂದ್ರೆ ನಾವು ಆ ಚರ್ಚೆ ನಡೆದಾಗ ಬಂದ್ರೆ ಅದು ಅನುಕೂಲ ಆಗ್ತದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ನಾವು ಸಮಯಕ್ಕೆ ಕಾಯ್ತಿದ್ವಿ. ಈ ಮೂಲಕ ನಮ್ಮ ಶಾಸಕರಿಗೂ ನಾವು ಆಗ್ರಹ ಮಾಡ್ತೇವೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿಂದಗಿಗೆ ಬರಲಿ, ಸಿಂದಗಿ ಮಹತ್ವವನ್ನ ನಾವು ಇಲ್ಲೇನೆ ಒಂದು ಡೆಲಿಗೇಷನ್ ಮೂಲಕ ಅವ್ರಿಗೆ ಹೇಳೋಣ. ಇಲ್ಲೂ ಕೂಡ ಅಭಿವೃದ್ಧಿ ಕಾರ್ಯಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದಿರೋ ಸಂದರ್ಭದಲ್ಲಿ ಸಿಂದಗಿ ಜಿಲ್ಲಾ ಕೇಂದ್ರ ಆದ್ರೆ ಎಷ್ಟು ಅನುಕೂಲ ಆಗ್ತದೆ ಅನ್ನುವಂಥದ್ರ ಬಗ್ಗೆ ಮನದಟ್ಟು ಮಾಡೋ ಕೊಡೋ ದೃಷ್ಟಿಯಿಂದ ಸರ್ ನಮ್ಮ ಒಂದು ಹಿರಿಯರ ಒಂದು ತಂಡವನ್ನು ರಚನೆ ಮಾಡಿ ಆ ಯಾವ ರೀತಿ ಮಹತ್ವಪೂರ್ಣವಾಗಿದೆ ಜಾಗ್ರಫಿಕಲಿ ಮತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಕೃಷಿ ದೃಷ್ಟಿಯಿಂದ ಯಾವ ರೀತಿ ಸಿಂದಗಿ ಮಾಡೋದ್ರಿಂದ ಈ ಭಾಗದ ಅಭಿವೃದ್ಧಿಗೆ ಒಂದು ಅನುಕೂಲ ಆಗ್ತದೆ, ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೊಂದು ಕೊಡುಗೆ ಕೊಡಬಲ್ಲದು ಅನ್ನುವಂಥದ್ದನ್ನ ಮನದಟ್ಟು ಮಾಡೋ ದೃಷ್ಟಿ ಒಂದು ತಂಡವನ್ನು ಕೂಡ ರಚನೆ ಮಾಡಬೇಕು ಅನ್ನುವಂಥ ಚರ್ಚೆ ಆಗಿದೆ ಸರ್. ಅದಕ್ಕೆ ಮತ್ತೊಮ್ಮೆ ನಾವು ಮುಖ್ಯಮಂತ್ರಿಗಳ ತಮ್ಮ ಮೂಲಕ ಆಗ್ರಹ ಮಾಡ್ತೀವಿ, ನೀವು ಜಿಲ್ಲಾ ಕೇಂದ್ರ ಮಾಡೋದಾದ್ರೆ ಸಿಂದಗಿಯನ್ನು ಮಾಡಿ ಅನ್ನುವಂತಹ ಆಗ್ರಹವನ್ನು ತಮ್ಮ ಮೂಲಕ ನಾವು ಮಾಡ್ತೀವಿ ಸರ್. ನೋಡ್ರಿ, ನಾವು ಬಿಜಾಪುರ ಬಾಗಲಕೋಟೆ ಡಿವಿಷನ್ ಆಗ್ಬಿಡುತ್ತೆ ಸರ್ ನಮ್ದು. ಆದ್ರ ಬಾಗಲಕೋಟೆ ಎಷ್ಟು ಚೆನ್ನಾಗಿ ಸಂಪತ್ಭರಿತವಾಗಿ ಆ ಕಡೆ ಹೋಗ್ಬಿಡುತ್ತೆ ನೋಡ್ರಿ ಸರ್. ಜಮಖಂಡಿ, ನೀವು ಬಾಗಲಕೋಟೆ ಜಿಲ್ಲೆಯ ಜಾಗ್ರಫಿ ಜಾಗ್ರಫಿ ನೋಡಿದ್ರೆ ನೀರಾವರಿ ದೃಷ್ಟಿಯಿಂದ ಜಮಖಂಡಿ, ಮುಧೋಳ್ ಹೈನುಗಾರಿಕೆ, ಇದು ಕೃಷಿ ಮತ್ತು ಶುಗರ್ ಇಂಡಸ್ಟ್ರಿ, ಇದು ಒಂದು ದೊಡ್ಡ ಭಾಗ ಸರ್. ಇನ್ನೊಂದ್ ಕಡೆ ಲೈಮ್ ಸ್ಟೋನ್, ಅದಾದ ನಂತರ ಯಾವುದು ಲೋಕಾಪುರ ಬೆಲ್ಟ್ ನೋಡಿ ಸರ್, ಗ್ರನೈಟ್ ಇಳಕಲ್ ಬೆಲ್ಟ್ನೊಳಗೆ, ಮುಂದ್ರಿ ಐರನ್ ಓರ್ ಬಾಗಲಕೋಟೆ ರೂರಲ್, ಕಮತಗಿ, ಶಿರೂರು ಆ ಬೆಲ್ಟ್ನೊಳಗೆ iron ore, Badami tourism, Bagalkot education, ಮತ್ತೆ ಅತಿ ಹೆಚ್ಚು ರಾಜ್ಯದಲ್ಲಿ ನೇಕಾರರನ್ನು ಹೊಂದಿ ನೇಕಾರಿಕೆಯ ಒಂದು ಒಳ್ಳೆಯ ಉದ್ಯೋಗ ಇರುವಂಥದ್ದು. ಹಿಂಗೆ ನೋಡಿದಾಗ ಸರ್ ಬಹುತೇಕ ಇಳಕಲ್ ನೇಕಾರಿಕೆ ಇರ್ಬೋದು, ಒಂದ್ ಒಂದ್ ಭಾಗ ಸಂಪತ್ಭರಿತವಾಗಿರೋದನ್ನ ನಾವು ಕೊಟ್ಬಿಟ್ಟೆ. ಡಿ ಸಿ ಸಿ ಬ್ಯಾಂಕ್ ನಮ್ಗಿಂತ ವೇಗವಾಗಿ ಅವರು ಮುಂದೆ ಹೋಗುವಂಗಾಗ್ಬಿಡುತ್ತೆ. ಒಂದು ಇಂಡಸ್ಟ್ರಿಯಲೈಸೇಷನ್, ಅದರ ಅದರ ಜೊತೆಗೆ ಅವರಿಗೆ ಅನುಕೂಲ ಇರುವಂತಹ ಕೃಷ್ಣಾ ನದಿಯ ಒಂದು ಬೆಲ್ಟ್, ಮಲಪ್ರಭಾ, ಘಟಪ್ರಭಾ, ಈ ಎಲ್ಲದರ ಪರಿಣಾಮವಾಗಿ ನಮ್ಮದು ಜಿಲ್ಲೆ ವಿಂಗಡಣೆ ಸಂದರ್ಭದಲ್ಲಿ ಹಂಗೆ ನೋಡಿದ್ರ ಜಮಖಂಡಿ ನಮಗ್ ಬಹಳ ಪೂರಕವಾಗಿತ್ತು ಬಿಜಾಪುರಕ್ಕೆ. ಸೊ ಇಡೀ ಆ ರೀತಿ ಆಗಿರೋದ್ರಿಂದ ನಾವು ಬರ್ಲಿರೋ ದಿನಗಳಲ್ಲಿ ವಿಜಯಪುರವನ್ನ ಎರಡು ಮಾಡಬೇಕು, ಮೂರು ಮಾಡ್ಬೇಕು. ಯಾಕಂದ್ರೆ ನಮ್ಮದು ಎಷ್ಟು ಅದಾವ ಸರ್, ಈಗ ಕೊಪ್ಪಳ ನಾಲ್ಕೇ ಜಿಲ್ಲೆಗೆ, ನಾಲ್ಕು ತಾಲೂಕಿಗೆ ಒಂದು ಜಿಲ್ಲೆ ಮಾಡಿದ್ದಾರೆ ಸರ್. ಸೊ ನಮ್ದು ಹಂಗೆ ಮಾಡಕ್ ಹೋದ್ರೆ ಹಾವೇರಿ ನಾಲ್ಕು ತಾಲೂಕಿಗೆ ಒಂದು ಜಿಲ್ಲೆ. ಹಂಗೆ ನೋಡಿದಾಗ ನಾವು ಇವು ಈಗ ಹದಿಮೂರು ತಾಲೂಕುಗಳನ್ನ ಹೊಂದಿರುವಂಥವ್ರು. ನೀವು ಎರಡು ಮಾಡ್ತಿರೋ ಮೂರು ಮಾಡ್ತಿರೋ, ಸರ್ಕಾರ ಸಾಕಷ್ಟು ವಿಷಯಗಳಲ್ಲಿ ಕಮಿಟಿ ಆಗಿತ್ತು, ಹಲವಾರು ಕಮಿಟಿಗಳಾಗಿ ನಂತರ ಸಾಕಾರಗೊಂಡಿರುವಂಥದ್ದು.
ಗದ್ದಿಗೌಡರ ಸ್ಪಷ್ಟತೆ ಕೊಡಬೇಕು.
ಯಾವ ಬೇಸಿಸ್ ಮೇಲೆ ಏನ್ ಮಾಡ್ತಾರ ಅನ್ನೋದು ತುಂಬಾ ಮಹತ್ವದ ಮತ್ತು ಸುದೀರ್ಘವಾಗಿರುವಂಥ ಪ್ರಕ್ರಿಯೆ ಸರ್. ಒಂದೇ ಘೋಷಣೆ ಮಾಡಿ ಹಿಂಗ್ ಹಿಂಗ್ ಗೆರಿ ಎಳೆಯುವಷ್ಟು ಸುಲಭದಲ್ಲ, ಎಮೋಷನ್ಸ್ ಇರ್ತಾವ, ಎಷ್ಟೋ ಜನರಿಗೆ ಅನುಕೂಲ ಅನಾನುಕೂಲಗಳಿರ್ತಾವ. ಹಂಗೆ ಮಾಡಿದಾಗ ಹಿಂದೆ ನಾವು ಬೈಲಹೊಂಗಲ್ ತಾಲೂಕಿನೊಳಗೆ ಒಂದಾಗಿತ್ತು ಸರ್, ಬಿ ಒ ಕಚೇರಿ ಹೊಡೆದ್ರು. ಆ ಕಿತ್ತೂರು ಕಚೇರಿಗೆ ಬೈಲಹೊಂಗಲ್ ದಾಟಿ ಕಿತ್ತೂರು ಕಚೇರಿಗೆ ಹೋಗ್ಬೇಕಾಗ್ತಿತ್ತು. ಸೊ ಆ ಥರದ ಜನರಿಗೆ ತೊಂದರೆ ಆಗುವಂತ ಆಗ್ತದೆ. ಹಿಂಗಾಗಿ ಸಾಕಷ್ಟು ಅಹವಾಲುಗಳನ್ನು ಕೇಳಿ ಜನರದ್ದು ಅಭಿಪ್ರಾಯಗಳನ್ನು ಕೇಳಿ ಮಾಡ್ಬೇಕಾಗ್ತದೆ. ಇಟ್ಸ್ ಜನಗಣತಿ ನಮ್ಮ ಎದುರುಗಡೆ ಇರಬೇಕಾದ್ರೆ ಡೆಮೋಗ್ರಫಿಕ್ ಅಂದ್ರೆ ಜನಸಂಖ್ಯೆಯ ದೃಷ್ಟಿಯಿಂದ ಹೇಗೆ ಈ ಡಿವಿಷನ್ ಆಗ್ತದೆ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ ಸರ್. ಸೊ ಡೆಮೋಗ್ರಫಿಕ್ ಡಿವಿಷನ್ ಅಂತ ಹೇಳ್ತಾರೆ, ಆ ರೀತಿ ಅದರದ್ದು ಕೂಡ ಗಮನಕ್ಕೆ ತಗೋಬೇಕಾಗ್ತದೆ. ಹಿಂಗಾಗಿ ಅದೊಂದು ಪ್ರೊಸೆಸ್ಸಿಗೆ ಆಗಾಗ ನಾವು ನಮ್ಮ ಹಕ್ಕನ್ನ ಪ್ರತಿಪಾದನೆ ಮಾಡುವ ಯಾವ ರೀತಿ ಮೆರಿಟ್ ಮೇಲೆ ಕೊಟ್ರೆ ಸಿಂದಗಿನೇ ಯೋಗ್ಯದ ಅನ್ನುವಂಥ ಕೆಲಸವನ್ನು ಕಂಟಿನ್ಯೂಸ್ ಮಾಡ್ಕೊತ ಹೋಗ್ತೀವಿ ಸರ್. ಆ ರೀತಿ ಯಾವುದೇ ಚಾನ್ಸಸ್ I don't think ತಕ್ಷಣಕ್ಕೆ ಮಾಡುವಂಥದ್ದು ಅನ್ನುವಂಥದ್ದು ಏನಿಲ್ಲ ಸರ್. ಆದ್ರೆ ಖಂಡಿತ ನಾವು ಮಾತಾಡ್ತಾ ಮಾತಾಡ್ತಾ ಸತ್ಯ ಆಗ್ತದೆ ಅಂತಾರೆ ಎಷ್ಟೋ ಮಂದಿ. ನಮ್ಮ ರಾಜಕಾರಣದಲ್ಲಿ ನಂಬ್ತಾರೆ, ಇವ ಇವ ಎಮ್ ಎಲ್ ಎ ಆತಾನ ಅಂತಿರುವಾಗನೇ ಎಮ್ ಎಲ್ ಎ ಆಗಿರ್ತಾರೆ, ಮಿನಿಸ್ಟರ್ ಆತಾನ ಅನ್ನೋದು ಅಂತ ಅಂತ ಹೋದ್ರೆ ಅದು ಸಾಕಾರಗೊಳ್ತದೆ ಪಾಸಿಟಿವ್ ಎನರ್ಜಿ. ಹಂಗೆ ಸಿಂದಗಿ ಡಿಸ್ಟಿಕ್ ಆಗ್ತದೆ ಅನ್ನುವಂಥದ್ದು ಅನ್ನೋಕೆ ಶುರು ಮಾಡೋಣ. ಒಂದು ಖಂಡಿತವಾಗಿ ಸೂಕ್ತ ಸಮಯದಲ್ಲಿ ಇದೊಂದು ನಿರ್ಣಯ ಮಾಡೋ ಪ್ರಕ್ರಿಯೆ ಒಳಗೆ ಬಹಳ ದೊಡ್ಡ ವೇಗದ ಹೋರಾಟ ಸರ್. ನೀವು ಈ ಭಾಗದ ನೋಡಿದ್ರೆ ತ್ರೀ ಸೆವೆಂಟಿ ಒನ್ ಜೇಗ್ ನಾವು ಅರ್ಹರದೇವಿ ಸರ್. ಇಲ್ಲಿ ನಾ ಹೇಳ್ದಲ್ಲ, ಈ ಬ್ಯಾಕ್ವರ್ಡ್ ಗ್ರಾಮದ್ದು ನಮ್ಮ ಉಪ್ಪಿನವ್ರ ಹೊಲದ್ದು ಸರ್, ಮಾಡಬಾಳ ಸರ್ವೆ ನಂಬರ್ ತನನು ನಿಜಾಮ್ರ ಆಳ್ವಿಕೆ ಸರ್. ಅಲ್ಲಿ ಒಂದು ಕಲ್ಲು ಸರ್, ನಿಜಾಮ್ರ ಗಲ್ಲು ಅಂತ ಹೇಳಿ. ಆ ಕಡೆ ರಾಶಿ ಕಡೆ ತರಕ್ ಬಿಡ್ತಿದ್ದಿಲ್ಲ ಮುಂಚೆ. ಈಗ ನೀವು ಅಂದ್ರ ಮುದ್ದೇಬಿಹಾಳ ತಾಲೂಕ, ಸಿಂದಗಿ ತಾಲೂಕ, ಈ ನಮ್ಮ ಆಲ್ಮೇಲ್ ತಾಲೂಕು ಈ ಸದ್ರಿ ಇದು ಒಂದು ನಿಜಾಮ್ರ ಆಳ್ವಿಕೆಗೆ ನಾವು ಒಳಪಟ್ಟಿವಿ ಅಕ್ಷರಶಃ. ಆದ್ರೆ ನೋಡ್ರಿ ಬಳ್ಳಾರಿ ಕೊಪ್ಪಳ ಹಂಗ್ ನೋಡಿದ್ರೆ ಅವರೆಲ್ಲ ಮದ್ರಾಸ್ ಪ್ರಾಂತದಲ್ಲಿದ್ದರು. ಈಗ ತ್ರೀ ಸೆವೆಂಟಿ ಒನ್ ಜೆದೊಳಗೆ ಅವ್ರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರೋದ್ರಿಂದ ಅವ್ರು ಅದ್ರ ಲಾಭ ಪಡ್ಕೊಬೇಕು. ಇದನ್ನ ನಿರಂತರವಾಗಿ ನಾವು ಮಾತಾಡ್ತಾ ಮಾತಾಡ್ತಾ ಕೂಗೆ ಬಸ್ತಾ ಒಮ್ಮೆ ಜೋರ್ ಮಾಡಿ ಕುಂದ್ರೋ ಬದಲಿಗೆ ಹಂತ ಹಂತವಾಗಿ ಸಹಜವಾಗಿ ಮಾತಾಡ್ತಾ ಮಾತಾಡ್ತಾ ಬೇರೆ ಬೇರೆ ಸಾಹಿತ್ಯ ಸಮ್ಮೇಳನಗಳಲ್ಲಿ ಇರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಇರ್ಬೋದು, ಇದೊಂದು ಚರ್ಚೆ ಹಾಗೆ ಮಾಡೋ ಹಾಗೆ ಈ ಚರ್ಚೆಯನ್ನ ಜೀವಂತ ಇಡುವಂತ ಸುದೀರ್ಘ ಅವಧಿಗೆ ಇಡುವಂತ ಅಗತ್ಯ ಇದೆ. ಆ ಹಿನ್ ಆ ಹಿನ್ನೆಲೆ ಒಳಗೆ ನೀವೆಲ್ಲರೂ ಸಾಕಷ್ಟು ಒಂದು ನೈತಿಕ ಬೆಂಬಲ ಕೊಟ್ರೆ ಇದಿಷ್ಟು ಮುಂದೆ ಹೋಗ್ಬೇಕಂದ್ರೂ ವಿಶೇಷವಾಗಿ ಇಲ್ಲಿ ಮಾಧ್ಯಮ ಮಿತ್ರರದ್ದು ಒಂದು ಕೊಡುಗೆ, not only ಮಾಧ್ಯಮ, ನೈತಿಕವಾಗಿ ಮತ್ತು ಸಾಮಾಜಿಕವಾಗಿ ನಿಮ್ಮ ಆಕ್ಟಿವ್ನೆಸ್ ಹೌದಾ, ಮುಂದಿನ ದಿನಮಾನಗಳಲ್ಲೂ ನಿಮ್ಮೆಲ್ಲರದ್ದು ಈ ಸಹಕಾರ ಬೇಕು ಅನ್ನೋಂಥ ವಿನಂತಿಯನ್ನ ನಾವೆಲ್ಲರೂ ಸೇರಿ.
ನಾ ಪಕ್ಷ ಪಾತ ಯಾವುದು ಏನೂ ಎಣಿಸ್ಕೊಂಡಿಲ್ಲ. ಆದ್ರೆ ಒಟ್ಟಾರೆ ಇಷ್ಟೇ ಎಲ್ಲ ಇಲ್ಲಿ ತನಕ ಹೇಳದಂಗೆ ಭೌಗೋಳಿಕವಾಗಿ ಸಿಂದಗಿ ತಾಲೂಕನೇ ಜಿಲ್ಲಾ ಕೇಂದ್ರಕ್ಕೆ ಭಾಳ ಸೂಕ್ತವಾಗಿರ್ತಕ್ಕಂಥದ್ದು, ರಾಷ್ಟ್ರೀಯ ಹೆದ್ದಾರಿ ಹೊಂದಿರತಕ್ಕಂಥದ್ದು. ಬರಲಿರೋ ದಿನಗಳಲ್ಲಿ ಸಾಕಷ್ಟು ಅನುಕೂಲತೆಗಳನ್ನು ಈ ಜಿಲ್ಲೆ ಮಾಡ್ಲ ಜಿಲ್ಲಾ ಕೇಂದ್ರ ಮಾಡ್ಲಿಕ್ಕೆ ಅನುಕೂಲ ಅದ ಅನ್ನುವಂಥದ್ದು. ಇನ್ನೂ ಇದ್ರ ಕೂಗು ಜೋರಾಗಬೇಕು ಅಂತಂದ್ರೆ ಒಂದು ಎರಡು ಮೂರು ಬಾರಿ ಅದ್ರ ಕೂಗನ್ನು ಕೊಡೋದಕ್ಕೆ ಏನಾದ್ರು ಒಂದು ಅಂತಿಮ ಹಂತಕ್ಕೆ ಬಂದಾಗ ಸರ್ಕಾರ ಕೇವಲ ಬರೇ ಎಲ್ಲರೂ ದೃಷ್ಟಿಕೋನ ಬರೀ ಇಂಡಿಯನ್ ಆಗ್ತದೆ ಇಂಡಿಯನ್ ಆಗ್ತದೆ ಅನ್ನೋದಕ್ಕಿಂತ ನಾವು ಸಿಂದಗಿಯಿಂದ ಒಂದು ಜೋರ ಒಂದು ಶಕ್ತಿ ಹಾಕಿದಾಗ ನಮ್ಮ ಕಡೆನೂ ಜನ ನೋಡ್ತಾರ ಅನ್ನುವಂಥದ್ದು ಭಾಳ ಅವಶ್ಯಕತೆ ಅದು. ಇದನ್ನ ನಾವೆಲ್ಲ ಬರೋ ದಿನಗಳೊಳಗೆ ಸರ್ಕಾರ ಏನು ನಿರ್ಣಯ ತಗೋತು ಅನ್ನೋದ್ರ ಮೇಲೆ ನಮ್ಮದು ಒಂದು ಜೋರಾದ ಒಂದು ಹೋರಾಟಕ್ಕೆ ನಾವೆಲ್ಲರೂ ವೇದಿಕೆ ಮೇಲೆ ಇದ್ದವ್ರು ಹಿಡ್ಕೊಂಡು ನಿಮ್ಮ ಮುಂದ್ಗಡೆ ಇದ್ದಂಥವ್ರು ಎಲ್ಲರೂ ಕುಡ್ಕೊಂಡೆ ಇದಕ್ಕೊಂದು ಜೋರು ಕೊಡೋಣ.
ನಮಸ್ಕಾರ ಸರ್, ನಮಸ್ಕಾರ.
ನೀವು ಪತ್ರಿಕಾ ಮಾಧ್ಯಮದಿಂದ ಸಾಕಷ್ಟು ಬಾರಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದೀರಿ.
ಸಿಗ್ತೀರಿ?
ಇನ್ನು ಮುಂದಿನ ದಿನದೊಳಗೂ ಇದು ನಾಳೆ ಮಂತ್ರಿಗಳ ಗಮನಕ್ಕೆ ಬಂತು ಅಂದ್ರೆ ಸ್ವಲ್ಪ ಮತ್ತೇನೋ ಇದನ್ನ ನಿರ್ಣಯ ತಗೋಬೇಕಾದ್ರೆ ಸ್ವಲ್ಪ ಒಂದು ಒಂದೇ ಕಡೆಯಿಂದ ತಗೊಳ್ಳೋದಲ್ಲ ಅನ್ನುವಂಥ ಒಂದು ಗೊಂದಲಾರೇ ಒಂದು ಅಟ್ಲೀಸ್ಟ್ ನಾವು ಗೊಂದಲ ಮಾಡೋ ಸಲುವಾಗಿ ಮಾಡ್ಲಕತ್ತಿಲ್ಲ, ಅದು ಸಿಂದಗಿ ಜಿಲ್ಲಾ ಕೇಂದ್ರ ಆಗಲೇಬೇಕು ಅನ್ನುವಂಥದ್ದು ನಮ್ಮದು ಆಗ್ರಹ.
ಹಾಂ, ಆಯ್ತು. ಆಮಂತ್ರ ಆಮಂತ್ರಣ ಕೊಟ್ಟಿದ್ದಾರೆ. ಆಯ್ತು ಆಯ್ತು.